ಇಡೀ ಗಲಭೆಗೆ ಕಾರಣರಾಗಿದ್ದಾರೆ. ಈ ಸರ್ಕಾರ ಎಲ್ಲ ಒಂದ್ ಕಡೆ ಇದು ಕಾಂಗ್ರೆಸ್ ಸರ್ಕಾರ ಅಲ್ಲ, ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಲ್ಲ, ಪಾಕಿಸ್ತಾನ ಸರ್ಕಾರ, ಭಯೋತ್ಪಾದಕರ ಸರ್ಕಾರ, ಜಿಹಾದಿಗಳ ಸರ್ಕಾರ. S D P I, P F I ಸಂಘಟನೆಗಳು ನಿರಂತರವಾಗಿ ರಾಜ್ಯದಲ್ಲಿ, ದೇಶದಲ್ಲಿ ಕೋಮುಗಲಭೆಗಳನ್ನು ಸೃಷ್ಟಿಸಿ ಕಾನೂನಿನ ಸುವ್ಯವಸ್ಥೆ ಹದಗೆಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈ ಸರ್ಕಾರ ಎಲ್ಲ ಒಂದ್ ಕಡೆ ಮತ ಬ್ಯಾಂಕ್ ರಾಜಕಾರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಮದ್ದೂರಲ್ಲಿ ಗಣೇಶನನ್ನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಕೆಲವು ದುಷ್ಕರ್ಮಿಗಳು, ಭಯೋತ್ಪಾದಕರು, ಜಿಹಾದಿಗಳು ಕಲ್ಲು ತೂರಾಟವನ್ನು ಮಾಡಿ ಶಾಂತವಾಗಿ ಗಣೇಶನ ವಿಸರ್ಜನೆ ಮಾಡೋ ನಮ್ಮ ಹಿಂದೂ ಯುವಕರು, ನಮ್ಮ ಹಿಂದೂಗಳಿಗೆ ಬಹಳ ಪವಿತ್ರವಾದ ಹಬ್ಬಗಳು ಗಣೇಶ ಉತ್ಸವ ಇರಬಹುದು, ದಸರಾ ಉತ್ಸವ ಅಥವಾ ಯುಗಾದಿ, ಅನೇಕ ಹಬ್ಬಗಳನ್ನು ನಾವು ಬಹಳ ಸಂಪ್ರದಾಯದಿಂದ ಮಾಡ್ತೀವಿ. ಬಹಳ ಶಾಂತ ರೀತಿಯಿಂದ ಗಣೇಶನ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಕಲ್ಲು ತೂರಾಟ ಮಾಡಿ.